ಹ್ಮ್
ಯುದ್ಧ ಪ್ರಾರಂಭವಾಗಿ ಕೊನೆಯ ಕಾಲಕ್ಕೆ 15 ದಿವಸ ಕಳೆದ ಬಳಿಕ ನಿನಗೊಂದು ಸ್ಥಾನ ಸಿಕ್ಕಿತು ಅಲ್ವಾ?
ಹ್ಮ್ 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 ಹ್ಮ್
ಇಷ್ಟು ವರ್ಷ ಹೋರಾಟ ಮಾಡಿದ್ದಕ್ಕೆ, ಒದ್ದಾಡಿದ್ದಕ್ಕೆ ಒಂದು ಸ್ಥಾನ ಸಿಕ್ಕಿತು ಎನ್ನುವಂತ ಸಮಾಧಾನ ನಿನಗೆ.
ಹ್ಮ್ ನಿನಗೆ ನಿರೀಕ್ಷೆ ಇರಲಿಲ್ಲ ಅಲ್ವಾ ನನಗೆ ಸ್ಥಾನ ಸಿಗ್ತದೆ ಅಂತ?
ಅಲ್ಲ, ನಿರೀಕ್ಷೆ ಮೊದಲೇ ಗೊತ್ತುಂಟು ನಮಗೆ. ಯಾಕಂದ್ರೆ ನಿರೀಕ್ಷೆ ಯಾರ ನಿರೀಕ್ಷೆ?
ಹಾ ಹಾ
ನಿನ್ನ ನಿರೀಕ್ಷೆ ಇಲ್ಲ, ಯಾರಿಗೂ ಇಲ್ಲ.
ಮೊದಲೊಬ್ಬರು ಮುದುಕರು ಹೋದ ಮೇಲೆ ಮತ್ತೊಬ್ಬರು ಬಂದ್ರು, ಆಮೇಲೆ ನನಗೆ ಸಿಕ್ಕಿದ್ದು.
ಹೌದೌದು. ಆ ಮರಣಶೈಲಿಯಲ್ಲಿ ಹೊರಗಿದಂತಹ ಭೀಷ್ಮಾಚಾರ್ಯರ, ದ್ರೋಣಾಚಾರ್ಯರ ನಂತರದಲ್ಲಿ ಆ ತೆರವಾದ ಸ್ಥಾನಕ್ಕೆ ನಿನ್ನನ್ನು ಕೊಳ್ಳೆರಿಸಿದರು.
ಹಾ ಹ್ಮ್ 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 ಯಾರು ಇಲ್ಲದಕ್ಕೆ ನಾನು ಅಂತ ಹೇಳಬೇಡ.
ಹಾಗೆ ಬಾಯಿ ಬಿಟ್ಟು ನಾನು ಹೇಳಲೇ ಇಲ್ಲ.
ಹಾ.
ಇರ್ತೇನೆ, ಯುದ್ಧದಲ್ಲಿ ನೋಡ್ತಾ ಇರ್ತೇನೆ.
ನಾವು ನಮ್ಮ ನಿಬಂಧನೆ ಬಿಟ್ಟೆಲ್ಲ ಬರುವುದಿಲ್ಲ.
ನಾನಾದರೂ ಅರ್ಜುನನಿಗೆ ಆಗಾಗ ಆ ಬಾಣ ಬಿಡು, ಈ ಬಾಣ ಬಿಡು ಅಂತ ಹೇಳ್ತೇನೆ.
ಹಾ, ಹೌದು.
ಅವ ಕೇಳ್ತಾನೆ, ನೋಡುವ ನೀವು ಬಿಡ್ಲಿಕ್ಕೆ ಕೇಳಿದ್ದನ್ನು ಎಷ್ಟು ಬಿಡ್ತಾನೆ, ಎಷ್ಟು ಕೇಳ್ತಾನೆ ಅಂತ.
ಹಾ, ಅದೆಲ್ಲ ಬೇಡ, ಅದೆಲ್ಲ ಬೇಡ. ನಾನು ಹೇಳಿದ್ದ ನಾವು ಬಿಡತಕ್ಕದ್ದು, ಬಿಡುವುದು ಬಿಡಿ, ಬಿಡತಕ್ಕದ್ದು. ಒಂದು ವೇಳೆ ಅವ ಬಿಡ್ಲಿಲ್ಲ ಅಂತ ಆದ್ರೆ ಈಗ ಈ ಕೈಯಲ್ಲಿದ್ದದ್ದು ಇಲ್ಲಿರುವುದಿಲ್ಲ, ಅವನ ಮುಖಕ್ಕೆ ಎಸೆದು ಹೊರಟೋದೇನು ನಾನು.
ಮತ್ತೆ ನಮ್ಗೆ ಬೇಕಾಗಿದ್ದು ಇದೆ, ಮತ್ತೆ ನಮ್ಮ ತನವು ನಾವು ಬಿಡುವುದಿಲ್ಲ.
ನನ್ನತನ ಬಿಟ್ಟು ನಾನು ಇರುವುದಿಲ್ಲ. ನೋಡುವ ನೋಡುವ ನೋಡುವ. ಈ ಭೂಮಿಯಲ್ಲಿ ಕೆಳಗಿಬ್ಬರು, ಒಂದು ನೀವು, ಇನ್ನೊಂದು ನಾನು.
ಓ, ಕೃಷ್ಣ ಸಾರಥ್ಯಕ್ಕೆ ಸರಿಯಾದ ಸಾರಥ್ಯ ಯಾವುದು ಕೇಳಿದ್ರೆ ಶಲ್ಯ ಸಾರಥ್ಯ.
ಕೃಷ್ಣ ತಂತ್ರಕ್ಕೆ ನಮ್ಮ ಶಲ್ಯತಂತ್ರವೇ ಬೇಕು ಅಂತ ಹೇಳಿಕೊಂಡು ಬಂದದ್ದು ನಾವು.
ಹ್ಮ್
ಹಾಗಂತ ತಲೆಗೆ ಕಟ್ಟುವುದನ್ನೆಲ್ಲ ಕಾಲಡಿಗೆ ಹಾಕಿದ್ದಾರೆ ಅಂತ ತಿಳ್ಕೊಳ್ಬೇಡಿ.
ಹ್ಮ್
ನಾ ಈ ಶಲ್ಯ ಚುಚ್ಚುವ ಶಲ್ಯನೂ ಆಗುತ್ತಾನೆ.
ಹ್ಮ್
ನಮ್ಮತನವನ್ನು ನಾವು ಬಿಟ್ಟು ವ್ಯವಹರಿಸುವುದೇ ಇಲ್ಲ.
ಹ್ಮ್ ಹ್ಮ್
ಈಗ ನೀವು ಹೇಳ್ತೀರಲ್ಲ, ನಿಮಗೆ ಹಾಗೆ ಗೊತ್ತುಂಟ, ಹೀಗೆ ಗೊತ್ತುಂಟ, ಸಾರಥನ ಎಷ್ಟು ಗೊತ್ತುಂಟು, ಮಾತುಂಟು.
ಹ್ಮ್ ಹ್ಮ್
ಹೊಸ ವೈದ್ಯನಿಗಿಂತ ಹಳೆಯ ರೋಗಿಯೇ ಒಳ್ಳೆಯದೆನ್ನುವ ಹಾಗೆ.
ಯಾಕೆ?
ಯಾಕಂದ್ರೆ ಎಷ್ಟೆಷ್ಟು ತಗೊಳ್ಬೇಕು ಅಂತ ಅವನಿಗೆ ಗೊತ್ತಿರ್ತದೆ, ಹೊಸ ವೈದ್ಯನಿಗೆ ಗೊತ್ತಿರುವುದಿಲ್ಲ.
ಹಾ
ಅವನ್ನೆಲ್ಲ ಪರೀಕ್ಷೆ ಮಾಡಲಿಕ್ಕೆ ಕೊಟ್ಟು ಕೊಟ್ಟು ಇವರ ಜೀವ ತೆಗಿತಾರೆ. ಹೌದಾ? ಈ ರಣಕ್ಷೇತ್ರದಲ್ಲಿ ನಿಜವಾಗಿ ಆದರೂ ನೀವು ಹಳೇ ಸಾರಥಿಗಳು.
ಹ್ಮ್
ಆದರೆ ಎಲ್ಲಿ ಏರುಂಟು, ಎಲ್ಲಿ ತಗ್ಗುಂಟು, ಎಲ್ಲಿ ಕೆಸರುಂಟು, ಎಲ್ಲಿ ಹೊಂಡ ಉಂಟು, ಎಲ್ಲಿ ದಿಂಡೆ ಉಂಟು, ನಿಮಗೆ ಚೆನ್ನಾಗಿ ರಥ ಓಡಿಸಿ ಗೊತ್ತುಂಟು.
ಹ್ಮ್ ಗೊತ್ತುಂಟು.
ನನಗಷ್ಟು ಗೊತ್ತಿಲ್ಲದೆ ಇದ್ದರು ನಾವು ಕಟ್ಟಿಕೊಂಡು ಬಂದಂತ ಕುದುರೆಗಳ ಲಕ್ಷಣ ನನಗೆ ಚೆನ್ನಾಗಿ ಗೊತ್ತುಂಟು.
ಹಾ ಹಾ ಶಲ್ಯಭೂಪತಿಗಳೇ,
ಹೇಗೆ ಹೊಡೆದ್ರೆ ಹಾರುತ್ತದೆ, ಹೇಗೆ ಹೊಡೆದ್ರೆ ಕೂತ್ಕೊಳ್ತದೆ, ಎಷ್ಟು ವೇಗವಾಗಿ ಹೋಗುತ್ತದೆ ಎನ್ನುವಂತ ನಿಯಂತ್ರಣ ಇಟ್ಟುಕೊಂಡು ಬಂದಿದ್ದೇನೆ.
ಹ್ಮ್
ಅಷ್ಟೆಲ್ಲ ಬಿಟ್ಟುಕೊಂಡು ಬಂದವಲ್ಲ ನಾನು.
ನನಗೂ ಗೊತ್ತು ಒಂದೇ ಗುರುಗಳ ಶಿಷ್ಯರು ನಾವಿಬ್ಬರು ಅಂತ ಹೇಳಿದೆ.
ನಿಮ್ಮ ಯಾಕಾಗಿ?
ಯಾಕೆ? ನಿಮ್ಮ ಬಾಯಿಂದಲೂ ಬಂದ ಮಾತನ್ನ ನಾನು ಕೇಳಿದ್ದೇನೆ.
ಹಾ,
ಪಾಂಡವರು ಧರ್ಮವಂತರು ಅಲ್ವಾ?
ಹೌದೇ ಹೌದು, ಹೌದಪ್ಪ.
ಸಹದೇವನ ಬಳಿಯೂ ನೀವು ಇದನ್ನೇ ಹೇಳಿದ್ದೀರಿ.
ಹ್ಮ್
ಪಾಂಡವರು ಧರ್ಮವಂತರು ಎಂದು ಲೋಕವೇ ಸಾರುತ್ತಿರುವಾಗ ಅರಸರಾದ ನೀವು ಧರ್ಮರಕ್ಷಕರಾಗಿ ಮುಂದುವರಿಯಬೇಕಿತ್ತು.
ಹ್ಮ್ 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 ಹ್ಮ್
ಅದನ್ನ ಬಿಟ್ಟು ಅಧರ್ಮವಂತರಾದಂತಹ ಕೌರವನ ಪಕ್ಷಪಾತಿಯಾಗಿ ಕರ್ಣನ ಮಾಗೆಯನ್ನ ಹಿಡಿದಿದ್ದೀರಿ ಅಂತಾದರೆ ನನಗಿಲ್ಲೊಂದು ಸಣ್ಣ ಸಂಶಯ.
ಹ್ಮ್ ಆದರೆ ಏನು?
ನಿಮಗೆ ಗೊತ್ತಿಲ್ಲ ಅಂತ ನನ್ನ ಆಕ್ಷೇಪ ಅಲ್ಲ.
ಹಾ,
ಚಮ್ಮಟಿಕೆಯ ಪಿಡಿದಶ್ವವ ನಡೆಸುವ ಅಂದರೆ ರಥಿಕನಾಗಿರಬೇಕಾದ ನೀನು ಸಾರಥೀತನದಲ್ಲಿ ಕುಳಿತುಕೊಂಡು ಕುದುರೆಯ ಬೆನ್ನು ತಿಕ್ಕುವ ವಿದ್ಯೆ ಅದನ್ನೇನಾದರೂ ಬಲ್ಲೆಯ?
ಓಹೋ ಹರಿಯೇ, ಓ ಹರಿಯೇ,
ಹರಿ ನಿನ್ನ ಮಹಿಮೆಯನ್ನು ಹರಿ ನಿನ್ನ ಮಹಿಮೆಯನು, ಹರಿ ನಿನ್ನ ಮಹಿಮೆ, ಹರಿ ನಿನ್ನ ಮಹಿಮೆಯನ್ನು ಎಂತೊರೆವೆ ಗೋಪರ ಕುಲ ದೈವ ನೀನು, ಎಂತೊರೆವೆ ಎಂತೊರೆವೆ ಗೋಪರ ಕುಲ ದೈವ ನೀನು. ತುರಗ ಲಕ್ಷಣ ಏನ ಬಲ್ಲೆ ಹೇಳಲು ತಲೆ, ತುರಗ ಲಕ್ಷಣ, ತುರಗ ಲಕ್ಷಣ ಏನ ಬಲ್ಲೆ ಹೇಳಲು ತಲೆ, ಜರೆದ ಸನ್ನುತಿ ವೆರೆದು ಕೈ ಮುಗಿದು, ಜರೆದ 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 ಸನ್ನುತಿ ಬೆರೆದು ಕೈ ಮುಗಿದು. ತುರಗ ಲಕ್ಷಣವೇನ ಬಲ್ಲೆ ಹೇಳೆನು ತಲಿ, ಜರೆದ ಸನ್ನುತಿ ಬೆರೆದು ಕೈ ಮುಗಿದು, ಜರೆದ ಸನ್ನುತಿ ಬೆರೆದು ಕೈ ಮುಗಿದು, ಜರೆದ ಸನ್ನುತಿ ಬೆರೆದು.
ಸ್ವಾಮಿಯೇ, ಹಾಗಾದರೆ ಒಬ್ಬ ಅರಸನಾದವನು ಕೆಟ್ಟ ವ್ಯವಹಾರ ಮಾಡಕೂಡದು, ಒಪ್ಪುತ್ತೇನೆ ಸ್ವಾಮಿ.
ಓ ಹಾ, ಹ್ಮ್ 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 ಧರ್ಮ ರಕ್ಷಕನಾಗಿರ್ಬೇಕು, ಧರ್ಮ ಪರಿಪಾಲಕನಾಗಿರ್ಬೇಕು.
ಹೌದಲ್ಲ? ರಾಜದಂಡವನ್ನು ಹಿಡಿಯುವಂತಹ ಹೊತ್ತಿಗೆ ನಾವು ಹೇಳುತ್ತಾ ಇರುವಂತಹ ಮಾತುಗಳದೇ, ಲೋಕದಲ್ಲಿ ಧರ್ಮವನ್ನು ಕಾಪಾಡುತ್ತೇವೆ, ಆರ್ತತ್ರಾಣ ಪರಾಯಣರಾಗುತ್ತೇವೆ, ಈ ವಾಕ್ಯವೇ ನಮ್ಮ ನಾಲಿಗೆಯಲ್ಲಿ
ಹ್ಮ್ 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 ನಾವು ಒಳ್ಳೆಯ ಕೆಲಸ ಮಾಡ್ಲಿಕ್ಕೆ ಆಗದೆ ಇದ್ರು ಒಳ್ಳೆಯ ಕೆಲಸ ಮಾಡುವವರನ್ನ ತಡೀಬಾರದು.
ಸ್ವಾಮಿ, ನಾನು ದೊಡ್ಡವ ನಾನು ದೊಡ್ಡವ ಅಂತ ಹೇಳ್ತೀರಲ್ಲ, ನಿಮಗಿಂತ ದೊಡ್ಡವರು ಈ ಪ್ರಪಂಚದಲ್ಲಿ ಮತ್ತೊಬ್ಬರಿದ್ದಾರ ಸ್ವಾಮಿ?
ಹ್ಮ್ ಹ್ಮ್ ಹ್ಮ್
ಗೋವರ್ಧನಗಿರಿ ಪ್ರಕರಣವನ್ನು ಎತ್ತಿಕೊಳ್ಳಿ.
ಹ್ಮ್
ಕುಂಭದ್ರೋಣ ಮಳೆಯನ್ನು ಸುರಿಸಿರಂತೆ ದೇವೇಂದ್ರ.
ಹೌದು.
ನೀವು ಪರ್ವತ ಪೂಜೆಯನ್ನು ಮಾಡುವುದನ್ನು ನಿಲ್ಲಿಸಿದಿರಿ, ಗೋಪೂಜೆ ಮಾಡುವುದಕ್ಕೆ ಹೊರಟ್ರಿ.
ಹ್ಮ್ ಹೌದು.
ಆ ಹೊತ್ತಿಗೆ ಕುಪಿತನಾಗಿರುವಂತಹ ಇಂದ್ರ ಪೂಜೆಯನ್ನು ನಿಲ್ಲಿಸಿದಿರಿ, ಗಿರಿ ಪೂಜೆಯನ್ನು ಪ್ರಕೃತಿ ಪೂಜೆಯನ್ನು ಪ್ರಾರಂಭಿಸಿದಿರಿ.
ಹ್ಮ್ ಸರಿ.
ಕುಪಿತನಾಗಿರುವಂತಹ ದೇವೇಂದ್ರ ಗೋಕುಲವನ್ನೇ ಮುಳುಗಿಸುತ್ತೇನಂತ ಬಂದ.
ಹ್ಮ್ ಹ್ಮ್
ನೀವೇನು ಮಾಡಿದಿರಿ? ಕಿರುಬೆರಳಲ್ಲೇ ಗೋವರ್ಧನ ಗಿರಿಯನ್ನು ಎತ್ತಿ ಹಿಡಿದು ಗೋಪಾಲಕರನ್ನೆಲ್ಲರನ್ನು ಪೂಜಿಸಿದಿರಿ, ಎಲ್ಲರನ್ನು ರಕ್ಷಿಸಿದಿರಿ.
ಹ್ಮ್
ಮೊದಲು ವಿರೋಧಿಸುವುದಕ್ಕೋಸ್ಕರವಾಗಿ ಬಂದಿರುವಂತಹ ದೇವೇಂದ್ರನಾದರೂ ಕಡೆಗೆ ನಿಮಗೆ ಶರಣಾದ.
ಹ್ಮ್ ಹ್ಮ್
ದೇವಲೋಕದ ಕಾಮಧೇನುವಿನ ಹಾಲನ್ನೇ ತಂದು ನಿಮಗೆ ಅಭಿಷೇಚನ ಮಾಡಿ ಇಡೀ ಭೂಮಂಡಲದ ಅಧಿಕಾರ ನಿನಗೆ ಕೃಷ್ಣ ಅಂತ ಹೇಳಿ ನಿಮಗೆ ಅಭಿಷೇಕ ಮಾಡಲಿಲ್ವ?
ಹ್ಮ್ ಹಾ ಹ್ಮ್ ಹೌದು.
ಗೋವಿಂದ ರಾಜ ಅಂತ ಹೆಸರು ಬಂದಿರುವುದು ನಿಮಗೆ ತಾನೇ?
ಅಲ್ಲಿಯೇ ಬಂದದ್ದು.
ಹಾಗಾದರೆ ಈ ಪೃಥ್ವಿಗೆ ಅಧಿನಾಯಕ ಯಾರು? ಯಾರಿದ್ದಾರೆ? ಸಿರಿಯತನದಲ್ಲಿ ನೋಡಿ ಶ್ರೀದೇವಿಗೆ ರಮಣ, ದರೆಯತನದಲ್ಲಿ ನೋಡೆ ಭೂಮಿಗೆ ಅರಸ ಅಂತ ನಿಮ್ಮನ್ನೇ ಭಾಗವತೋತ್ತಮರು ಹೇಳುವುದು ಬಿಟ್ಟರೆ ಉಳಿದವರನ್ನು ಹೇಳ್ತಾರ?
ಇಲ್ಲ.
ಹಾಗಾದರೆ ಒಬ್ಬ ಭೂನಾಥನ ಸಾಲಿನಲ್ಲಿ ನೀವು ಬರ್ತೀರಿ, ನೀವು ಸಾರಥಿತನ, ನಾನು ಸಾರಥಿತನ.
ಹ್ಮ್
ಮತ್ತೆ ಹೇಳಿದ್ರಲ್ಲ, ಪಾಂಡವರಿಗೆ ಈ ಹೊತ್ತಿಗೆ ಇಂಥದನ್ನು ಮಾಡಬಹುದೇ?
ಹೌದು.
ಏನಿದ್ದರು ಪಾಂಡವರು ಈ ಹೊತ್ತಿಗೆ ನಮಗೆ ವಿರೋಧಿ ಪಾಳೆಯದವರು. ಪಾಂಡವರು ಧರ್ಮಾತ್ಮರಿರಲಿ, ಆದ್ರೆ ನಮಗೆ ಅನ್ನ ಹಾಕಿರುವಂತಹ ಕೌರವೇಶ್ವರನಿಗೆ ಜಯ ತಂದು ಕೊಡಬೇಕಂತದ್ದು ನಮ್ಮ ಲಕ್ಷ್ಯ.
ಹ್ಮ್
ಆ ಕೌರವ ನನ್ನನ್ನು ಈ ಸಾರಥಿಯಾಗಿ ಕಳಿಸುವಾಗ ಏನು ಹೇಳಿದ್ದಾನೆ ಗೊತ್ತಾ?
ಏನು?
ಸ್ವಾಮಿ, ಕರ್ಣನಿಗೆ ನೀವು ಸಾರಥಿತನ ಮಾಡುತ್ತೀರಿ ಎನ್ನುವುದಕ್ಕಿಂತಲೂ ಎದುರಿಗಿರುವ ಒಬ್ಬನಿದ್ದಾನೆ ಕೃಷ್ಣ.
ಹ್ಮ್ ಹ್ಮ್ ಹಾ
ಮೇಲೆ ಇಬ್ಬರು ಸಾರಥಿಗಳು, ಒಬ್ಬಾತ ಮಾತಲಿ, ಇನ್ನೊಬ್ಬಾತ ಬ್ರಹ್ಮದೇವ.
ಹ್ಮ್ ಹ್ಮ್
ಒಬ್ಬಾತ ದೇವೇಂದ್ರನಿಗೆ ಸದಾ ಜಯ ತಂದು ಕೊಡುವುದಕ್ಕೋಸ್ಕರವಾಗಿ ಸಾರಥಿತನ ಮಾಡುವವ, ಮತ್ತೊಬ್ಬ ಶಿವನು ರಥಿಕನಾಗಿದ್ದಾಗ ತ್ರಿಪುರಾಸುರರ ವಧಾ ಪ್ರಕರಣದಲ್ಲಿ ಬ್ರಹ್ಮನೇ ಸಾರಥಿಯಾದವ.
ಮಾತಲಿ. ಹ್ಮ್ ಹ್ಮ್
ಮೇಲೆ ಇಬ್ಬರಾದರೆ ಈ ಭೂಮಿಯಲ್ಲಿ ಕೆಳಗಿಬ್ಬರು, ಒಂದು ನೀವು, ಇನ್ನೊಂದು ನಾನು.
ಹ್ಮ್ ಓ, ಕೃಷ್ಣ ಸಾರಥ್ಯಕ್ಕೆ ಸರಿಯಾದ ಸಾರಥ್ಯ ಯಾವುದು ಕೇಳಿದ್ರೆ ಶಲ್ಯ ಸಾರಥ್ಯ.
ಕೃಷ್ಣ ತಂತ್ರಕ್ಕೆ ನಮ್ಮ ಶಲ್ಯತಂತ್ರವೇ ಬೇಕು ಅಂತ ಹೇಳಿಕೊಂಡು ಬಂದದ್ದು ನಾವು.
ಹ್ಮ್
ಹಾಗಂತ ತಲೆಗೆ ಕಟ್ಟುವುದನ್ನೆಲ್ಲ ಕಾಲಡಿಗೆ ಹಾಕಿದ್ದಾರೆ ಅಂತ ತಿಳ್ಕೊಳ್ಬೇಡಿ.
ಹ್ಮ್
ನಾ ಈ ಶಲ್ಯ ಚುಚ್ಚುವ ಶಲ್ಯನೂ ಆಗುತ್ತಾನೆ.
ಹ್ಮ್
ನಮ್ಮತನವನ್ನು ನಾವು ಬಿಟ್ಟು ವ್ಯವಹರಿಸುವುದೇ ಇಲ್ಲ.
ಹ್ಮ್
ಈಗ ನೀವು ಹೇಳ್ತೀರಲ್ಲ, ನಿಮಗೆ ಹಾಗೆ ಗೊತ್ತುಂಟ ಹೀಗೆ ಗೊತ್ತುಂಟ, ಸಾರಥನ ಎಷ್ಟು ಗೊತ್ತುಂಟು, ಮಾತುಂಟು.
ಹ್ಮ್
ಹೊಸ ವೈದ್ಯನಿಗಿಂತ ಹಳೆಯ ರೋಗಿಯೇ ಒಳ್ಳೆಯದೆನ್ನುವ ಹಾಗೆ.
ಯಾಕೆ?
ಯಾಕಂದ್ರೆ ಎಷ್ಟೆಷ್ಟು ತಗೊಳ್ಬೇಕು ಅಂತ ಅವನಿಗೆ ಗೊತ್ತಿರ್ತದೆ, ಹೊಸ ವೈದ್ಯನಿಗೆ ಗೊತ್ತಿರುವುದಿಲ್ಲ.
ಹಾ
ಅವನ್ನೆಲ್ಲ ಪರೀಕ್ಷೆ ಮಾಡಲಿಕ್ಕೆ ಕೊಟ್ಟು ಕೊಟ್ಟು ಇವರ ಜೀವ ತೆಗೀತಾರೆ. ಹೌದಾ? ಈ ರಣಕ್ಷೇತ್ರದಲ್ಲಿ ನಿಜವಾಗಿ ಆದರೂ ನೀವು ಹಳೇ ಸಾರಥಿಗಳು, ಆದರೆ ಎಲ್ಲಿ ಏರುಂಟು, ಎಲ್ಲಿ ತಗ್ಗುಂಟು, ಎಲ್ಲಿ ಕೆಸರುಂಟು, ಎಲ್ಲಿ ಹೊಂಡ ಉಂಟು, ಎಲ್ಲಿ ದಿಂಡೆ ಉಂಟು, ನಿಮಗೆ ಚೆನ್ನಾಗಿ ರಥ ಓಡಿಸಿ ಗೊತ್ತುಂಟು.
ಹ್ಮ್ ಗೊತ್ತುಂಟು.
ನನಗಷ್ಟು ಗೊತ್ತಿಲ್ಲದೆ ಇದ್ದರು ನಾವು ಕಟ್ಟಿಕೊಂಡು ಬಂದಂತ ಕುದುರೆಗಳ ಲಕ್ಷಣ ನನಗೆ ಚೆನ್ನಾಗಿ ಗೊತ್ತುಂಟು.
ಹಾ ಹಾ ಶಲ್ಯ ಭೂಪತಿಗಳೇ,
ಹೇಗೆ ಹೊಡೆದ್ರೆ ಹಾರುತ್ತದೆ, ಹೇಗೆ ಹೊಡೆದ್ರೆ ಕೂತ್ಕೊಳ್ಳುತ್ತದೆ, ಎಷ್ಟು ವೇಗವಾಗಿ ಹೋಗುತ್ತದೆ ಎನ್ನುವಂತ ನಿಯಂತ್ರಣ ಇಟ್ಟುಕೊಂಡು ಬಂದಿದ್ದೇನೆ. ಅಷ್ಟೆಲ್ಲ ಬಿಟ್ಟುಕೊಂಡು ಬಂದವಲ್ಲ ನಾನು.
ನನಗೂ ಗೊತ್ತು ಒಂದೇ ಗುರುಗಳ ಶಿಷ್ಯರು ನಾವಿಬ್ಬರು ಅಂತ.
ನಿಮಗೆ ಗೊತ್ತು, ನಿಮಗೆ ಅಲ್ಲಿ ಆ ದನ ಎಷ್ಟು ಸೇರು ಹಾಲು ಕೊಡ್ತದೆ, ಎಷ್ಟು ಸಿದ್ಧಿ ಹಾಲು ಬರ್ತದೆ ಗೊತ್ತು ಬಿಟ್ರೆ ತುರಗ ಲಕ್ಷಣವ ನೀನೇನವಲ್ಲೆ.
ತುರಗ ಲಕ್ಷಣ ಗೊತ್ತಿಲ್ಲದೆ ಹೋದ್ರು ಸಾಕಷ್ಟು ಗೋಲಕ್ಷಣ ಗೊತ್ತುಂಟು ನನಗೆ.
ಓ ಹೌದೌದು, ಅದೇ ಹೇಳಿದ್ದು.
ಅಂದ್ರೆ
ಈ ದನ ಯಾವಾಗ ಕರು ಹಾಕಬಹುದು, ಆ ದನಕ್ಕೆ ಸುಲಭವಾಗಿ ಆಗುತ್ತದ ಅಂತ ಗೊತ್ತಿರ್ಬೋದು.
ಪ್ರಾಣಿಗಳ ಬೆನ್ನು ತಿಕ್ಕಿ ನಿಮಗಿಂತ ಹೆಚ್ಚು ಬೆನ್ನು ತಿಕ್ಕಿ ಗೊತ್ತುಂಟು ನನಗೆ.
ಹಾ ಹ್ಮ್
ಯಾಕಂದ್ರೆ ಗೋಸೇವೆಯಲ್ಲೇ ಇದ್ದವ ನಾನು.
ಹೌದು.
ಮತ್ತೆ ಸಗಣಿ ಹೊರುವುದು, ಕೆಸರು ದಾಟುವುದು ಇದೆಲ್ಲ ನಮ್ಗೇನು ಹೊಸ್ತಲ್ಲ.
ಹ್ಮ್ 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 ಅಲ್ಲ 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 ಅಲ್ಲ.
ನಿಮಗಾದ್ರೂ ಭೂಪತಿಗಳಿಗೂ ಹೊಸ್ತು, ನಾವು ಕೆಸರಲ್ಲೇ ಬೆಳೆದವರು.
ಹ್ಮ್ ನಾವು ಹಾಗಲ್ಲ, ನಾವು ಹಾಗಲ್ಲ. ಕೆಸರು ತಾಗಬಾರದು ಅಂತ ಹೇಳುವವರಲ್ಲ. ಕೆಸರು ತಾಗಿದ್ರೆ ಪನ್ನೀರಿನಿಂದ ತೊಳ್ಕೊಳ್ಳುವವರು ನಾವು, ಬರೀ ನೀರಿನಿಂದಲ್ಲ, ಪನ್ನೀರಿನಿಂದ ತೊಳ್ಕೊಳ್ಳುವವರು ನಾವು.
ನಾವು ಒಂದೊಂದ್ಸಲ ತೊಳ್ಕೊಂಡ್ರು ಆಯ್ತು, ಅಲ್ಲೇ ಒರೆಸ್ಕೊಂಡ್ರು ಆಯ್ತು, ನಮಗೆ ಅಭ್ಯಾಸ ಆಗಿದೆ.
ಆ ನಮ್ಮತನ ಬಿಟ್ಟು ನಾವು ವ್ಯವಹರಿಸುವುದೇ ಇಲ್ಲ. ನಮ್ಮತನ ಬಿಟ್ಟು ನಾವು ವ್ಯವಹರಿಸುವುದೇ ಇಲ್ಲ.
ಆದ್ರೆ ಭೂಪತಿಗಳೇ,
ಏನು? ನಿಮ್ಮ ಸಾರಥನಕ್ಕೆ ಎದುರಾದ ಸಾರಥನ ನನ್ನದು.
ಅದು ಹೌದು, ನಾನೀಗ ಸಗಣಿ ಹೊರುವವನಾದರೂ ಅರ್ಜುನನ ಸಾರಥಿಯಾಗಿ ಬರುವಾಗ ಸಗಣಿ ಹೊರುವವನಾಗಿ ಬರಲಿಲ್ಲ ನಾನು.
ಹಾ ಹ್ಮ್ ಹ್ಮ್ ಮತ್ತಿನ್ನೆಂತದ್ದು?
ಈ ಸಾರಥಿ ಹೇಗೆ ಹೇಳ್ತಾನೋ ಆ ರಥಿಕ ಹಾಗೆ ಕೇಳಬೇಕು.
ಹಾ ಹ್ಮ್ ಹ್ಮ್
ಅಂದ್ರೆ ಅರ್ಜುನ ನಾನು ಹೇಳಿದ ಹಾಗೆ ಕೇಳಬೇಕು ಎಂಬ ನಿಬಂಧನೆಯೊಂದಿಗೆ ಈ ರಣಕ್ಷೇತ್ರಕ್ಕೆ ಬಂದವ ನಾನು.
ಹ್ಮ್ ಓಹೋ, ಈಗ ನಮ್ಮಲ್ಲಿ ಅಷ್ಟಿಲ್ಲ ಅಂತ ಮಾಡಿಕೊಂಡಿರ?
ಮತ್ತೆ ನೀವು ಅವ ಹೇಳ್ದಾಗ ತಿರ್ಸ್ಬೇಕಲ್ಲ ರಥ.
ಸ್ವಾಮಿ, ನಿಮ್ಮ ಮಹಿಮೆಯನ್ನು ಚೆನ್ನಾಗಿ ನಾ ತಿಳಿದಿದ್ದೇನೆ.
ಹ್ಮ್
ಅಜ್ಜನನ್ನು ಕೊಂದರು, ಅಜ್ಜನನ್ನು ಕೊಲ್ಲಿಸಿದರು ಅಗ್ರಗಣ್ಯರಾದವರು ನೀವು.
ಹ್ಮ್
ಮಾವನನ್ನು ಕೊಂದರು ಮಹನೀಯನಾದವರು. ಬೆಣ್ಣೆಯನ್ನು ಕದ್ದು ತಿಂದರು ಗಣ್ಯರೆನಿಸಿಕೊಂಡವರು ನೀವು.
ಹ್ಮ್
ನಿಮ್ಮಂತ ಯೋಗ್ಯತೆ ಉಳಿದವರಿಗೆ ತಿಳಿಯುವುದಕ್ಕೆ ಸಾಧ್ಯವಿಲ್ಲ.
ಹ್ಮ್ ಹ್ಮ್
ಆದ್ರೆ ಒಂದು ತಿಳ್ಕೊಳ್ಳಿ, ಹೇಗೆ ನಿಮ್ಮ ಮಾತನ್ನು ಓ ಅವ ಕೇಳ್ತಾನೋ, ನಮ್ಮಲ್ಲಿಯೂ ಹಾಗೆ ನನ್ನ ಮಾತನ್ನು ಕರ್ಣ ಧಿಕ್ಕರಿಸಿದಂತಾದ್ರೆ ಮತ್ತೆ ನಾವು ಇಲ್ಲಿ ಇರುವುದಿಲ್ಲ.
ಹ್ಮ್ ಹ್ಮ್ ಅಲ್ಲ, ನಾನು ನೋಡ್ತೇನೆ, ಯುದ್ಧದಲ್ಲಿ ನೋಡ್ತಾ ಇರ್ತೇನೆ.
ನಾವು ನಮ್ಮ ನಿಬಂಧನೆ ಬಿಟ್ಟೆಲ್ಲ ಬರುವುದಿಲ್ಲ.
ನಾನಾದರೂ ಅರ್ಜುನನಿಗೆ ಆಗಾಗ ಆ ಬಾಣ ಬಿಡು, ಈ ಬಾಣ ಬಿಡು ಅಂತ ಹೇಳ್ತೇನೆ.
ಹಾ ಹೌದು.
ಅವ ಕೇಳ್ತಾನೆ.
ಹಾ
ನೋಡುವ, ನೀವು ಬಿಡ್ಲಿಕ್ಕೆ ಕೇಳಿದ್ದನ್ನು ಎಷ್ಟು ಬಿಡ್ತಾನೆ, ಎಷ್ಟು ಕೇಳ್ತಾನೆ ಅಂತ.
ಅದೆಲ್ಲ ಬೇಡ, ಅದೆಲ್ಲ ಬೇಡ. ನಾನು ಹೇಳಿದ್ದ ನಾವು ಬಿಡತಕ್ಕದ್ದು, ಬಿಡುವುದು ಬಿಡಿ, ಬಿಡತಕ್ಕದ್ದು. ಒಂದು ವೇಳೆ ಅವ ಬಿಡ್ಲಿಲ್ಲ ಅಂತ ಆದ್ರೆ ಈಗ ಈ ಕೈಯಲ್ಲಿದ್ದದ್ದು ಇಲ್ಲಿ ಇರುವುದಿಲ್ಲ, ಅವನ ಮುಖಕ್ಕೆ ಎಸೆದು ಹೊರಟೋದೇನು ನಾನು.
ಮತ್ತೆ ನಮಗೆ ಬೇಕಾಗಿದ್ದು ಇದೆ, ಮತ್ತೆ ನಮ್ಮ ತನವು ನಾವು ಬಿಡುವುದಿಲ್ಲ.
ನನ್ನತನ ಬಿಟ್ಟು ನಾನು ಇರುವುದಿಲ್ಲ. ನೋಡುವ ನೋಡುವ ನೋಡುವ.
ಎಲ್ಲವ ಪಾರ್ಥ ಕೇಳು, ಎಲ್ಲವ ಪಾರ್ಥ ಕೇಳು ನೀನು ಕೊಳವಿನಲ್ಲಿ ಸಿಂಧು ನೃಪನ, ಕೊಳವಿನಲ್ಲಿ ಸಿಂಧು ನೃಪನ. ಎಳೆದ ಬರೆಯುವುದಲ್ಲ ನೋಡು ನಿಲ್ಲು ಸಮರಕ್ಕೆ.
ಎಲ್ಲವ ಪಾರ್ಥ,
ಕೆಲವ ಕರ್ಣ.
ಕುರುಕ್ಷೇತ್ರ ಯುದ್ಧ ಪ್ರಾರಂಭವಾಗಿ 16 ದಿವಸ ಕಳೆಯಿತು.
ಹಾ ಹ್ಮ್
ಹಿಂದೆ 17ನೇ ದಿವಸ ಇಡೀ ಪ್ರಪಂಚ ನಿರೀಕ್ಷೆ ಮಾಡುತ್ತಾ ಇದ್ದದ್ದು ಕರ್ಣಾರ್ಜುನರ ಕಾಳಗದ ಕುರಿತಾಗಿ.
ಹೌದು. ಹಾ ಕರ್ಣಾರ್ಜುನ ಕಾಳಗ ಇದು ಹೊಸ ಪ್ರಸಂಗ ಏನೋ ಅಲ್ಲ, ಬಹಳ ಹಳೆಯ ಪ್ರಸಂಗ.
ಹೌದೇ ಹೌದು.
ಯಾವಾಗ ಪರೀಕ್ಷಾ ರಂಗ ಆರಂಭ ಆಯಿತೋ ಅಲ್ಲಿಂದ ತೊಡಗಿ ನನ್ನಲ್ಲಿ ನಿನ್ನಲ್ಲಿ ಒಂದು ಶೀತಲ ಸಮರವಾಗಿಯೇ ಮುಂದುವರೆದುಕೊಂಡು ಬಂದದ್ದು.
ಹಾ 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 ಎಷ್ಟೇ ಬಾರಿ ಆಗೊಮ್ಮೆ ಈಗೊಮ್ಮೆ ನಾವು ಎದುರಾದರೂ ಕೂಡ ನಮಗೆ ಸರಿಯಾದ ವೇದಿಕೆ ಇದುವರೆಗೆ ಸಿಕ್ಕಿದ್ದಿಲ್ಲವೇ ಇಲ್ಲ.
ಹಾ ಹ್ಮ್ ಹಾ ಅದಕ್ಕಾಗಿ ಅಂಬರದ ಪಥದಲ್ಲಿ ನಿಂತಹ ದೇವಾನು ದೇವತೆಗಳೆಲ್ಲ ಇತ್ತಲೋ ಹತ್ತಿತ್ತು ಕರ್ಣಾರ್ಜುನರಿಗೆ ಕಾಳಗ.
ಇವತ್ತು ಸಿಕ್ಕಿದೆ. ಆ ಅವರಿಗೂ ನಿರೀಕ್ಷೆ ಉಂಟು, ಮುಂದೇನಾಗಬಹುದು ಮುಂದೇನಾಗಬಹುದು ಎನ್ನುವ ಹಾಗೆ.
ಹಾ ಏನು?
ಕಾರಣ ಏನು ಗೊತ್ತಾ? ನಿನ್ನನ್ನ ಕೊಲ್ಲುತ್ತೇನೆನ್ನುವ ಹಾಗೆ ನಾ ಪ್ರತಿಜ್ಞೆ ಮಾಡಿದ್ದು, ನನ್ನನ್ನ ಕೊಲ್ಲುತ್ತೇನೆನ್ನುವ ಹಾಗೆ ನೀ ಪ್ರತಿಜ್ಞೆ ಮಾಡಿದ್ದು.
ಹ್ಮ್ ಹಾ
ಧರ್ಮಕ್ಷೇತ್ರ ಈ ಕುರುಕ್ಷೇತ್ರ ಇದು.
ಹಾ
ಯಾಕೆ ಮತ್ತೊಮ್ಮೆ ನೆನಪಿಸುತ್ತಾ ಇದ್ದೇನೆ ಗೊತ್ತಾ?
ಯಾಕು?
ಈ ಹಿಂದೆ ಭೀಷ್ಮರನ್ನ ಗೆಲ್ಲುವುದಕ್ಕಾಗಿ ಶಿಖಂಡಿಯ ನೆವನವನ್ನ ಹೂಡಿದ ಹಾಗೆ ಅಲ್ಲ, ಸಿಂಧು ನೃಪತಿಯಾದಂತಹ ಸೈಂಧವನನ್ನ ಕೊಲ್ಲುವುದಕ್ಕಾಗಿ ಹಗಲು ರಾತ್ರಿ ಆಟವನ್ನ ಆಡಿದ ಹಾಗೆ ಕೃತ್ರಿಮದ ಆಟ, ಕಳವಿನ ಆಟ ನಡೀಲಿಕ್ಕಿಲ್ಲ ನನ್ನ ಮುಂದೆ ನೆನಪಿರಲಿ.
ಹ್ಮ್ ಹ್ಮ್ ಹಾ ಹ್ಮ್ ಹಾ ಹಾ ಹ್ಮ್ ಕಳವಿನಲ್ಲೇ
ಬೆಂಗಡೆಯಳು ಕಳವಿನಲ್ಲಿ ಬೆಂಗಡೆಯಳು ಕರದ ಬಿಲ್ಲ ಕಡಿದ, ಕರದ ಬಿಲ್ಲ ಕಡಿದ ಜೀವ ಕಳ್ಳ, ಜೀವ ಕಳ್ಳನೆಂದು ಬಲ್ಲೆ ಹೋಗಾಣ ನಿರದಗೆ.
ಕೆಲವ ಮಗವೀರನ ಮಗನೇ, ನಿರ್ಣಾಯಕವಾದಂತಹ ಯುದ್ಧ, ಕರ್ಣಾವಸಾನ, ತಪ್ಪಿದ್ರೆ ಪಾರ್ಥಾವಸಾನ
ಏನು? ಹ್ಮ್ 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 ಇಬ್ಬರಲ್ಲಿ ಒಬ್ಬರದ್ದು ಅವಸಾನ ಖಂಡಿತವೇ.
ಆಗಲೇಬೇಕು.
ಅದಕ್ಕೆ ಬದ್ಧರಾಗಿ ಬಂದದ್ದು.
ಹೌದು, ಅಂತೂ ಯುದ್ಧ ಪ್ರಾರಂಭವಾಗಿ ಕೊನೆಯ ಕಾಲಕ್ಕೆ 15 ದಿವಸ ಕಳೆದ ಬಳಿಕ ನಿನಗೊಂದು ಸ್ಥಾನ ಸಿಕ್ಕಿತು ಅಲ್ವಾ?
ಹಾ ಹ್ಮ್ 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 ಹ್ಮ್
ಇಷ್ಟು ವರ್ಷ ಹೋರಾಟ ಮಾಡಿದ್ದಕ್ಕೆ, ಒದ್ದಾಡಿದ್ದಕ್ಕೆ ಒಂದು ಸ್ಥಾನ ಸಿಕ್ಕಿತು ಎನ್ನುವಂತ ಸಮಾಧಾನ ನಿನಗೆ.
ಹ್ಮ್ ನಿನಗೆ ನಿರೀಕ್ಷೆ ಇರಲಿಲ್ಲ ಅಲ್ವಾ ನನಗೆ ಸ್ಥಾನ ಸಿಗ್ತದೆ ಅಂತ?
ಅಲ್ಲ, ನಿರೀಕ್ಷೆ ಮೊದಲೇ ನಮಗೆ. ಯಾಕಂದ್ರೆ ನಿರೀಕ್ಷೆ ಯಾರ ನಿರೀಕ್ಷೆ?
ಹಾ ಹಾ
ನಿನ್ನ ನಿರೀಕ್ಷೆ ಇಲ್ಲ, ಯಾರಿಗೂ ಇಲ್ಲ.
ಮೊದಲೊಬ್ಬರು ಮುದುಕರು ಹೋದ ಮೇಲೆ ಮತ್ತೊಬ್ಬರು ಬಂದ್ರು, ಆಮೇಲೆ ನನಗೆ ಸಿಕ್ಕಿದ್ದು.
ಹೌದೌದೌದು. ಆ ಮರಣಶೈಲಿಯಲ್ಲಿ ಹೊರಗಿದಂತಹ ಭೀಷ್ಮಾಚಾರ್ಯರ, ದ್ರೋಣಾಚಾರ್ಯರ ನಂತರದಲ್ಲಿ ಆ ತೆರವಾದ ಸ್ಥಾನಕ್ಕೆ ನಿನ್ನನ್ನು ಕೊಳ್ಳೆರಿಸಿದರು.
ಹಾ ಹ್ಮ್ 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 ಯಾರು ಇಲ್ಲದಕ್ಕೆ ನಾನು ಅಂತ ಹೇಳಬೇಡ.
ಹಾಗೆ ಬಾಯಿ ಬಿಟ್ಟು ನಾನು ಹೇಳಲೇ ಇಲ್ಲ.
ಹಾ
ಅಯ್ಯೋ, ಹಾಗೆ ಅವರ ನಂತರ ಉತ್ತರಾಧಿಕಾರಿಯಾಗಿ ನಿನ್ನ ನೇಮಿಸಿದ ಮಾತ್ರಕ್ಕೆ ಗಂಡುಗಲಿ ಕಂಡೀವಿ ಎನಿಸಿದಂತಹ ಪಾರ್ಥನನ್ನು ತುಡುಕುವಂತಹ ಸಾಮರ್ಥ್ಯ ಉಂಟು ಅಂತ ಭಾವಿಸಿದೆಯೇನೋ?
ಹ್ಮ್ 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 ಹ್ಮ್
ಒಂದೇ ಸಮನೆ ಆಕ್ಷೇಪ ಮಾಡುವುದಕ್ಕೆ ಮುಂದಾಗುತ್ತಾ ಇದ್ದಿ.
ಹ್ಮ್
ನನ್ನನ್ನು ಆಕ್ಷೇಪಿಸುವಂತಹ ನೈತಿಕ ಅಧಿಕಾರವ ನಿನಗಿಲ್ಲ.
ನೀವು ಮಾಡಿದ್ದನ್ನು ಹೇಳಿದ್ದಷ್ಟೇ.
ಅಯ್ಯೋ, ಹಾಗಲಕಾಯಿಯ ಮುಳ್ಳು ನೋಡಿ ಹಲಸಿನಕಾಯಿ ನಗೆಯಾಡಿತಂತೆ.
ಹಾ ಹ್ಮ್
ಅಯ್ಯೋ, ಹಾಗಲಕಾಯಿಲಿ ಅಷ್ಟು ಮುಳ್ಳುಂಟು ಅಂತ.
ಹ್ಮ್
ದೊಡ್ಡದ್ಯಾವುದು, ಹಲಸಿನಕಾಯ ಹಾಗಲಕಾಯ?
ದೊಡ್ಡದು ಹಲಸಿನಕಾಯಿ,
ಆ ಮುಳ್ಳು ಹೆಚ್ಚಿರುವುದು ಯಾವುದರಲ್ಲಿ?
ಹಲಸಿನಲ್ಲಿ.
ಹಾಗಾಗಿ ನಿನ್ನಲ್ಲೇ ಹೆಚ್ಚು ಮುಳ್ಳುಂಟು.
ಆದ್ರೆ ರುಚಿ ಇರುವುದು ಹಲಸಿನಲ್ಲಿ.
ಆದ್ರೆ ಆರೋಗ್ಯಕ್ಕೆ ಯಾವುದು? ಹಾಗಲಕಾಯಿಯೇ ಒಳ್ಳೇದು, ಅದು ನಿನಗೆ ಗೊತ್ತಿಲ್ಲ.
ಹ್ಮ್
ಹಲಸಿನಕಾಯಿ ತಿಂದ್ರೆ ಬಹಳ ಅಪಾಯ.
ಹ್ಮ್ ನೀನು ವಿಷವೇ ಕಹಿ.
ಅದು ಹೇಳಬಾರದು ಎಂಬ ಹಲಸಿನಕಾಯಿ ತಿಂದ್ರೆ ಏನಾಗುತ್ತದೆ ಹೇಳಬಾರದು ಎಂಬ ಕಾರಣಕ್ಕಾಗಿ ನಾನು ಸುಮ್ಮನೆ ಇದ್ದೇನೆ.
ಹಾ
ಅಯ್ಯೋ, ಕಳವಿನಲ್ಲಿ ಸಿಂಧು ನೃಪನ ಗೆಲ್ಲಿದೆ ಅಂತ ಆಕ್ಷೇಪ ಮಾಡ್ತಾ ಇದ್ದಿ.
ಏನು? ಹ್ಮ್ ಹ್ಮ್ ಮತ್ತಿನ್ನೇನು?
ತಪ್ಪು ನಮ್ಮದಲ್ಲ, ತಪ್ಪು ನಿಮ್ಮದ್ದೇ ಹೌದು.
ಯಾಕೆ?
ಸೂರ್ಯ ಮುಳುಗುವುದಕ್ಕೆ ತಾಸು ಹೊತ್ತಿರುವಾಗಲೇ ಇದ್ದಕ್ಕಿದ್ದಾಗೆ ಕತ್ತಲಾವರಿಸ್ತದಂತಾದ್ರೆ ಇಲ್ಲಿ ಏನೋ ಇರಬೇಕು ಅಂತ ಯೋಚಿಸಬೇಕಿತ್ತು.
ಹ್ಮ್ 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 ಹ್ಮ್
ಅದನ್ನು ಮಾಡದೆ ನಾನು ಸುತ್ತುವರೆದು ಅಗ್ನಿಕುಂಡಕ್ಕೆ ಹಾರಬೇಕು ಅನ್ನೋ ಹೊತ್ತಿಗೆ ನನ್ನ ಸಾವನ್ನು ಕಾಣುವುದಕ್ಕಾಗಿ ಕುತ್ತಿಗೆಯನ್ನು ಉದ್ದ ಮಾಡಿದ ಸೈಂಧವ ಆ ಹೊತ್ತು.
ಹ್ಮ್ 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 ಮೊದಲೇ ಉದ್ದವ.
ಹೌದೌದೌದೌದು, ಹಾಗೆ ಆದ್ದರಿಂದಲೇ ಕೃಷ್ಣ ಹೇಳಿದ ಬಾಣವನ್ನು ತೊಡು ಎನ್ನುವ ಹಾಗೆ, ಹಾಗಾಗಿಯೇ ಬಾಣ ಪ್ರಯೋಗ ಮಾಡಿದೆ.
ಹ್ಮ್ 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 ಹ್ಮ್
ಸೈಂಧವ ಸತ್ತ. ಅಲ್ಲಿ ನಮ್ಮ ತಪ್ಪೇನು ಇಲ್ಲವೇ ಇಲ್ಲ, ಒಂದು ರಾಜತಂತ್ರ ನಡೆದದ್ದಷ್ಟೇ.
ಹ್ಮ್
ಆಯ್ತು, ಒಂದು ವೇಳೆ ನಿನ್ನ ಸಮಾಧಾನಕ್ಕೆ ನಾವೇ ತಪ್ಪು ಮಾಡಿದ್ದೇವೆ ಅಂತ ಇಟ್ಟುಕೊಳ್ಳೋಣ.
ಹಾ ಹ್ಮ್ ಹ್ಮ್
ಅದರ ಮುಂಚಿನ ದಿವಸ ನೀನೇನು ಸತ್ಯನಾರಾಯಣ ಪೂಜೆ ಮಾಡಿದ್ದೇನೆ?
ಯಾವ ವಿಷಯ?
ಮೂರಕ್ಷೋಹಿಣಿ ಸೇನೆಯನ್ನು ಧೂಳೀಪಟ ಮಾಡಿದವ ನನ್ನ ಮಗನಾದಂತಹ ಅಭಿಮನ್ಯು.
ಹಾ ಹ್ಮ್ ಹ್ಮ್
ಸವ್ಯೋಪ ಸವ್ಯವಾಗಿ ತಿರುಗುತ್ತಿರುವಂತಹ ಚಕ್ರವ್ಯೂಹವನ್ನು ಭೇದಿಸಿ ಛೇದಿಸಿ ಮೆರೆಯುತ್ತಿರುವಂತಹ ಹೊತ್ತಿಗೆ ನೀನೇನು ಮಾಡಿದೆ?
ಹ್ಮ್ ಹ್ಮ್
ಕಳವಿನಲ್ಲಿ ಬೆಂಗಡೆಯೊಳು ಕರದ ಬಿಲ್ಲ ಕಡಿದವ ನೀನು.
ಹ್ಮ್ ಹ್ಮ್
ಮೊದಲು ಬಿಡು, ಆಮೇಲೆ ನಿನ್ನ ಯೋಗ್ಯತೆ ಏನು, ನಿನ್ನ ಹಣೆಬರ ಏನು ಎನ್ನುವುದು ನಮ್ಮ ಮೊದಲೇ ಗೊತ್ತುಂಟು.
ಹೇಗೆ?
ಗೋಗ್ರಹಣ ಗೊತ್ತುಂಟು ನಿನಗೆ?
ಓಹ್, ಗೊತ್ತಪ್ಪ.
ನಿನ್ನ ಹಣೆ ಬರ ಎಷ್ಟು ಏನು ಎನ್ನುವುದು ಸ್ಪಷ್ಟವಾಗಿ ನಮಗೆ ಅರ್ಥ ಆಗುತ್ತದೆ.
ಹಾ ಹ್ಮ್ ಹ್ಮ್
ಈ ಪ್ರಪಂಚದಲ್ಲಿ ಹಾಲು ಕೊಡದೇ ಇರುವಂತಹ ಗೊಡ್ಡು ಹಸುವನ್ನು ಸಹ ಸಾಯುವ ತನಕ ಸಾಕುವ ಸಂಸ್ಕಾರವನ್ನು ಹೊಂದಂತಹ ಸನಾತನ ಸಂಸ್ಕೃತಿ ನಮ್ಮದ್ದು.
ಹ್ಮ್
ಅಂಥದ್ರಲ್ಲಿ ಗೋವನ್ನು ಹಿಡಿಯುವುದಕ್ಕೆ ಮುಂದಾದ್ರಲ್ಲ, ಆವತ್ತೇ ಗೊತ್ತಾಗಿದೆ ನಿನ್ನ ಹಣೆ ಬರ.
ಗ್ರಹಣ.
ಗ್ರಹಣವಲ್ಲ ಇಂದು ಪಾರ್ಥ ನಿನಗೆ ಸೋಮ ಗ್ರಹಣ, ಪಾರ್ಥ ನಿನಗೆ ಸೋಮ ಗ್ರಹಣ. ಭಾರ್ಗವೇಂದ್ರನಾದ ಬರಲಿ ಗೆಲುವೆ ಶೀಘ್ರವೇ.
ಅಭಿಮನ್ಯುವಿನ ವಧಾ ಪ್ರಕರಣದಲ್ಲಿ ನನ್ನನ್ನು ಆಕ್ಷೇಪ ಮಾಡಬೇಕಾದದ್ದಿಲ್ವೇ ಇಲ್ಲ.
ಹ್ಮ್ ಯಾ.
ನಾನಾಗಿ ಮಾಡಿದ್ದೇನೆನ್ನುವುದಕ್ಕಿಂತಲೂ ನನ್ನ ಕೈಯಿಂದ ನಮ್ಮ ಗುರುಗಳು ಮಾಡಿಸಿದ್ದು.
ಹ್ಮ್ ಹೌದಾ?
ನಾವು ಒಂದು ಪಕ್ಷಕ್ಕೆ ಬದ್ಧರಾದ ಮೇಲೆ ಪಕ್ಷದ ನಾಯಕರು ಹೇಳಿದ ಹಾಗೆ ಕೇಳಬೇಕಾದದ್ದು ನಮಗೆ ಕರ್ತವ್ಯವೇ ಆಗಿರ್ತದೆ.
ಹಾ ಹಾ ಹ್ಮ್
ಇದೋ ಆದರೂ ನಮ್ಮ ಗುರುಗಳಲ್ಲಿ ವಿಚಾರಿಸಿದ್ದೆ ನಾನು, ನೀವು ಗುರುಗಳು ಇಂತಹ ಮಾತನ್ನ ಹೇಳುವುದು ಸರಿಯಾ ಅಂತ.
ಏನು? ಹಾ
ನಾವೇನೇ ಮಾಡುವುದಿದ್ರು ಅದು ನಮ್ಮೊಡೆಯನಾದಂತಹ ಕೌರವೇಶ್ವರನಿಗೆ ಅಂತ ಹೇಳಿದ ಕಾರಣಕ್ಕಾಗಿ ನಾ ಕಳವಿನಲ್ಲ, ರೂಪುಗಾಣದೆ ಬೆಂಗಡೆಯಲ್ಲಿ ನಿಂತು ಕರದ ಚಾಪವನ್ನ ಕತ್ತರಿಸಿದ್ದು.
ಹಾ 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 ಆಗ ಸೇನಾಧಿಪತಿ ಅಂತ ದ್ರೋಣಾಚಾರ್ಯರು ಹೇಳಿದ ಎಂಬ ಕಾರಣಕ್ಕಾಗಿ ಅಂತ ಕೃತ್ಯವನ್ನು ಮಾಡಬೇಕಾದ ಅಗತ್ಯ ಇರಲಿಲ್ಲ.
ಆ ಆ ಹ್ಮ್
ನಿನ್ನನ್ನು ಅರ್ಧರಥಿ ಅಂತ ಭೀಷ್ಮಾಚಾರ್ಯರು ಹೇಳಿದ ಕಾಲಕ್ಕೆ ಧನುಷರವನ್ನು ಬಿಸಿಟ್ಟು ಹೋದ.
ಹ್ಮ್ ಹ್ಮ್
ಹೌದಾ?
ಹ್ಮ್ ಏನು?
ಅವತ್ತು ಹಾಗೆ ಮಾಡ್ಬೋದಿತ್ತಲ್ಲ ನೀನು. ಧನುಷರವನ್ನು ಬಿಟ್ಟು ನಾನು ಯುದ್ಧ ಮಾಡುವುದಿಲ್ಲ ಅಂತ ಹೇಳಬೇಕಿತ್ತು.
ಯುದ್ಧ ಮಾಡುವುದಿಲ್ಲ ಅಂತ ಹೇಳಿ ಹೊರಟದ್ದು.
ಹಾ
ಮತ್ತೆ ಅವಕಾಶ ನಮಗೆ ಸಿಕ್ಕಿದ್ದೆ, ಮತ್ತೆ ಆ ಕಾರಣಕ್ಕಾಗಿ ನಾನೀಗ ಬಂದದ್ದು.
ಆ ಹೊರಟೋದ್ರೆ ಮತ್ತೆ ಸಿಗುವುದಿಲ್ಲ ಅಂತ ಲೆಕ್ಕ ಹಾಕಿದೆ ನೀನು ಅಲ್ವಾ?
ಅವಕಾಶವನ್ನು ನಾ ಹುಡುಕಿಕೊಂಡು ಬಂದದ್ದಲ್ಲ, ಅವಕಾಶವೇ ನನ್ನನ್ನು ಹುಡುಕಿಕೊಂಡು ಬಂದಿದೆ.
ಹಾ ಹ್ಮ್ ಏನು?
ಏ ಪಾರ್ಥ, ಇದೋ ಗೋವುಗ್ರಹಣದ ವಿಷಯವನ್ನು ಆಡ್ತೀಯಲ್ಲ, ನಾವು ಆ ದಿವಸ ಯುದ್ಧಕ್ಕಾಗಿಯೇ ಬಂದದ್ದಲ್ವೇ ಅಲ್ಲ, ಪಾಂಡವರ ಇರಸಿಕೆಯನ್ನು ತಿಳಿಯುವುದಕ್ಕಾಗಿಯೇ ಬಂದದ್ದು.
ಹ್ಮ್ ಹಾ ಹ್ಮ್ ಮತ್ತೆ ಹ್ಮ್
ಕೇವಲ ಗೋವುಗ್ರಹಣ ಒಂದು ನೆಪ ಅಷ್ಟೇ ನಮಗೆ.
ಹಾ ಹಾ
ಆ ಹೊತ್ತಿನಲ್ಲಿ ಸಂಮೋಹನಾಸ್ತ್ರವನ್ನು ಪ್ರಯೋಗಿಸಿ ನಾವು ಕಾರುಗೆಡುವ ಹಾಗೆ ಮಾಡಿದವನು.
ಹೌದು. ಹಾ
ಅದು ನಿಮ್ಮ ಹೆಗ್ಗಳಿಕೆ ಅಂತ ಆಗ್ಲಿಕ್ಕಿಲ್ಲ.
ಮತ್ತೆಂತದ?
ಏಯ್ ನೋಡು, ಈ ಹೊತ್ತಿನಲ್ಲಿ ಕಾಲಪ್ರಶ್ನ ಎನ್ನುವಂತಹ ಧನುಸ್ಸನ್ನ ಹಿಡಿದಿದ್ದೇನೆ.
ಹಾ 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 ಹ್ಮ್
ಸಾಮಾನ್ಯವಾದ ಧನುಸ್ಸಲ್ಲ ಇದು.
ಮತ್ತೆ ಹ್ಮ್ ಹ್ಮ್
ಹಿಂದೆ ಋಷ್ಯಶೃಂಗರ ಯಜ್ಞ ಸಂರಕ್ಷಣೆಗಾಗಿ ಬಳಸಿದಂತಹ ಧನಸ್ಸು, ವಿಶ್ವಕರ್ಮನಿಂದ ನಿರ್ಮಿತವಾದ ಧನಸ್ಸಿದು.
ಹಾ ಹಾ
ದೇವೇಂದ್ರನಿಗೆ ಬಹಳ ಇಷ್ಟವಾದಂತಹ ಧನಸ್ಸು.
ಹಾ
ದೇವೇಂದ್ರನ ಧನಸ್ಸು ನಮ್ಮ ಗುರುಗಳಾದಂತಹ ಭಾರ್ಗವರಿಗೆ ಸಿಕ್ಕಿದ್ದು, ಭಾರ್ಗವರಿಂದ ನನಗೆ ದತ್ತವಾದದ್ದು.
ಹಾ ಹ್ಮ್
ಆದ್ದರಿಂದ ನಿನ್ನ ಸಮ್ಮುಖದಲ್ಲಿ ಹೋರಾಟ ಮಾಡುವಾಗ ಅದನ್ನ ಬಳಸುತ್ತೇನೆ.
ಹ್ಮ್ ಹ್ಮ್
ಈಗ ನಿನಗೊಂದು ಕಿವಿ ಮಾತು, ಮುಂದೆ ನಡೆಯುವಂತಹ ಯುದ್ಧ ಅಷ್ಟು ಸುಲಭದ ಯುದ್ಧ ಅಲ್ಲ.
ಹ್ಮ್ ಹ್ಮ್
ನಿನ್ನ ರಕ್ಷಣೆಗಾಗಿ, ನಿನ್ನ ಬಲವನ್ನ ಹೆಚ್ಚಿಸಿಕೊಳ್ಳುವುದಕ್ಕಾಗಿ ಕರೆಸು ಭಾರ್ಗವೇಂದ್ರರನ್ನ.
ಹ್ಮ್ ಹ್ಮ್ ಭಾರ್ಗವೇಂದ್ರ.
ಭಾರ್ಗವೇಂದ್ರನೇಕೆ ನಿನಗೆ ವ್ಯಾಘ್ರನಂತೆ ಚಿತ್ರಸೇನ, ವ್ಯಾಘ್ರನಂತೆ ಚಿತ್ರಸೇನ.
ಕುಡಿದಿ
ಕರ್ಣ ಭಾರ್ಗವೇಂದ್ರಿಂದ ದತ್ತವಾದದ್ದು ಮಾತ್ರ ಅಲ್ಲ, ಈ ಹೊತ್ತಿಗೆ ಅವರೇ ಬಂದರು ಸಹ ಬೆಚ್ಚುವುದಿಲ್ಲ ಬೆದರುವುದಿಲ್ಲ ಎನ್ನುವಂತಹ ತೀರ್ಮಾನ ನಿನ್ನದ್ದು.
ಆಹಾ,
ಆಚಾರ್ಯ ಭಾರ್ಗವರ ಇಬ್ಬರು ಶಿಷ್ಯರು ಧರಾಶಾಯಿಯಾಗಿದ್ದಾರೆ, ಭೀಷ್ಮರು ದ್ರೋಣರು. ಈಗ ಮೂರನೇವ ನೀನಿದ್ದಿ. ಅಯ್ಯೋ, ನಿಮ್ಮ ಯೋಗ್ಯತೆ ಏನು ಎನ್ನುವುದು ಈ ಮೊದಲೇ ನಾವು ಬಲ್ಲವರಿದ್ದೇವೆ.
ಏನು ಯಾವಾಗ?
ಆ ಹೊತ್ತು ನಮ್ಮನ್ನು ಅಣಕಿಸುವುದಕ್ಕಾಗಿ ಘೋಷಯಾತ್ರೆಯನ್ನು ಕೈಗೊಂಡವರು ನೀವು.
ಹಾ,
ಅದೇ ಸಂದರ್ಭದಲ್ಲಿ ಚಿತ್ರಸೇನ ಎನ್ನುವಂತಹ ಗಂಧರ್ವ ನಿಮ್ಮೊಡೆಯನಾದಂತಹ ಕುರುಕುಲೇಶನನ್ನು ಹೆಚ್ಚಾನು 27 ಮಂದಿ ಕೌರವರನ್ನು ನಾಗಪಾಶದಲ್ಲಿ ಬಂಧಿಸಿ ಸೆಳೆದೊಯ್ತಿರುವಂತಹ ಸಂದರ್ಭ. ಶ್ರೀಯುತರು ಏನು ಮಾಡಿದ್ರಿ? ವಿಕರ್ಣನ ರಥವನ್ನು ಹತ್ತಿ ಜೀವಗಳನ್ನಾಗಿ ಓಡಿ ಬಂದವ ನೀನು. ನಮಗೆ ಗೊತ್ತಾಯ್ತದ,
ಜೀವಗಳನ್ನಾಗಿ ಓಡಿದ್ದೇನು ಅಲ್ಲ, ನೀನಷ್ಟು ಸಣ್ಣದು ಮಾಡಿ ಹೇಳುವುದು ಬೇಡ.
ನೀ ಸಣ್ಣದ ಹೇಳುದಲ್ಲ ಅದು.
ಇಲ್ಲಿ ನೋಡು, ಆ ಚಿತ್ರಸೇನ ಗಂಧರ್ವನಲ್ಲಿ ಚಾಕ್ಷುಷ ವಿದ್ಯೆ ತಿಳಿದಿತ್ತವನಿಗೆ.
ಹ ಹ ಹ ಹ ಹ
ನನಗೆ ಆ ವಿದ್ಯೆ ಗೊತ್ತಿರಲಿಲ್ಲ, ಜೊತೆಯಲ್ಲಿದ್ದವರಿಗೂ ಗೊತ್ತಿರಲಿಲ್ಲ. ಗೊತ್ತಿದ್ದದ್ದು ಯಾರಿಗೆ ಕೇಳಿದ್ರೆ ಅಜ್ಜನಾದಂತಹ ಭೀಷ್ಮರಿಗೆ.
ಹ ಹ
ಅವರನ್ನು ನಾವು ಕರ್ಕೊಂಡು ಬರ್ಲಿಕ್ಕೆ ಹೋಗಿದ್ದೇ ಬಿಟ್ರೆ ಮತ್ತೆ ಅಲ್ಲಿಂದ ಹೆದರಿ ಓಡಿದ್ದಲ್ಲ.
ಹ ಕಳ್ಳ ನೀವೊಂದು ಪಿಳ್ಳೆ ನವ ಅಲ್ವಾ ನಿನಗೆ?
ಇಷ್ಟ ಆಡುವ ನೀನು ನೀ ಏನು ಮಾಡಿದ್ದಿ ಅಂತ ಗೊತ್ತಿಲ್ವಾ?
ಹಾ, ಏನು?
ಕಾಲ ನಡುಗ.
ಎಂಬ ಗುರಿಯ ಕಾಲನೊಳಗ ಎಂಬ ಗುರಿಯ ಗೋಡ ನೌಕಿ ಪಿಡಿದು ಬಡವ, ಗೋಡ ನೌಕಿ ಪಿಡಿದು ಬಡವ ವೇಳೆಯಲ್ಲಿ ಬಿಡಿದಿ ನನ್ನ ಫಲವೋ ನೀನೇಲ
ಏ, ನನ್ನ ಕತೆ ಬಿಡು.
ಹಾ
ನಾನು ಹೇಗಿದ್ರು ಸೂತ ಸೂತ ಅಂತ ಕರೆಸಿಕೊಂಡವ, ನೀನೇನು ಹಾಗಲ್ವಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಹೇಳಿಕೊಳ್ಳುವುದಕ್ಕೆ ಇಂದ್ರನ ಮಗ, ಕೃಷ್ಣನಿಂದ ಪಾಲಿಸಲ್ಪಟ್ಟವ, ಅಂತಹ ನೀನೇನು ಮಾಡಿದ್ದಿ ಅಂತ ನನಗೊತ್ತಿಲ್ವೇನು?
ಹೌದು. ಹಾ, ಏನ್ ಮಾಡಿದ್ದೇನು?
ಬಹಳ ಹಿಂದೆ ಹೋಗುವುದು ಬೇಡ.
ಹಾ
ಇಂದಿನ ಬೆಳಗಿನ ಹೊತ್ತಿನ ಯುದ್ಧವನ್ನ ಏನು ಅಂತ ನೆನಪಿಸಿಕೋ.
ಹಾ
ನಿನ್ನ ಅಣ್ಣನಾದಂತಹ ಧರ್ಮರಾಯನ ಸೆರೆ ಹಿಡಿದು ಬಿಲ್ಲಿನ ನೇಣಿನಿಂದ ಅವನ ಕುತ್ತಿಗೆಗೆ ಹಾಕಿ ಎಳೆದು ಎಡಗಾಲಿನಿಂದ ನಾ ತುಳಿಯುವ ಕಾಲಕ್ಕೆ ಎಲ್ಲಿ ಹೋಗಿದ್ದೀಯ ನೀನು?
ಹಾ ಹ್ಮ್ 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 ಹ್ಮ್
ನೀನಬುದು ರವಿಜ ಫಲನೋ ನೀನು ರವಿಜ ಕುಡಿಲ ವಿದ್ಯೆ ಕಲವಿಗಳಲ್ಲಿ ಪಡುತ್ತಾನವ್ವ ನೋಡೆ ನಮ್ಮ ಗುರಿವ ಬಾಣವ.
ಕರ್ಣ, ಹಠನು ನೀನು ಹೌದು. ರವಿಜ ಕುಟಿಲ ವಿದ್ಯೆ ಕಲೆಗಳಲ್ಲಿ ಕೌರವ ಪಾಂಡವ ಇತ್ತಂಡದವರಲ್ಲಿ ಬೆಂಕಿ ಉಲ್ಬಣಗೊಳ್ಳುವ ಹಾಗೆ ಮಾಡಿದಂತಹ ಪಾಪಿ ನೀನು.
ಆ
ಎಲ್ಲ ಸಂದರ್ಭದಲ್ಲಿಯೂ ಸಹ ನೀನು ಕೌರವರನ್ನು ಪ್ರೇರೇಪಿಸಿ ಪಾಂಡವರು ಪ್ರಪಂಚದಲ್ಲಿ ಎಷ್ಟೆಲ್ಲ ಕಷ್ಟ ನಷ್ಟವನ್ನು ಅನುಭವಿಸಿದ್ರು ಆ ಎಲ್ಲದರಲ್ಲಿಯೂ ಸಹ ನಿನಗೆ ಪಾಲು ಎನ್ನುವುದು ಇದ್ದೇ ಇದೆ. ಹಾಗಿದ್ರೆ ನೀನು ಮಾಡಿದ್ದಕ್ಕೆಲ್ಲ ಸರಿಯಾದಂತಹ ಶಿಕ್ಷೆಯನ್ನು ಈಗ ಅನುಭವಿಸುವಂತಹ ಕಾಲ. ನಿನ್ನ ಕುಟಿಲತೆಯೆಲ್ಲ ಮತ್ತೆ ಅರ್ಜುನ ನಡಲಿಕ್ಕಿಲ್ಲ.
ನೋಡುವ. ಇದು ಆಗ್ನೇಯಾಸ್ತ್ರ,
ಇದು ವಾಯುವಾಸ್ತ್ರ,
ಇದು ಮೇಘಾಸ್ತ್ರ,
ಇದು ವಾಯುವಾಸ್ತ್ರ, ಇದು ಆಕಾಶಾಸ್ತ್ರ.
ಇದು ಪರ್ವತಾಸ್ತ್ರ.
ಪಳ್ಳಿ ಪಳ್ಳಿರೆಲ್ಲ ಪಶುಪಾತು, ಪಳ್ಳಿ ಪಳ್ಳಿರೆಲ್ಲ ಪಶುಪಾತು, ಶರವಲಯವ ನೀಟಿದೆ ಶರವ.